ಹಾಯ್, ನಮಸ್ತೆ. ಯಾವುದೇ ತಿಂಗಳಿನ ಬರ್ತ್ ಡೇಟ್ ಅಥವಾ ಜನ್ಮ ದಿನಾಂಕ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರಲ್ಲಿ ಹುಟ್ಟಿರ್ತಾರೆ. ಸೊ ಅವರ ಅಧಿಪತಿ ಗುರು, that is ruled by the Jupiter planet ಅಂತ ಹೇಳ್ತೀವಿ. ಸೊ ಈ ತ್ರೀ ಸೀರೀಸ್ನಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು ಅಂತಂದ್ರೆ ವೆರಿ ನಾಲೆಜಬಲ್, ಆಮೇಲೆ ಪಾಸಿಟಿವ್ ಥಿಂಕಿಂಗ್ ಜಾಸ್ತಿ, ವೆರಿ ಇಂಟೆಲಿಜೆಂಟ್, ಗ್ರಾಸ್ಪಿಂಗ್ ಪವರ್ ಆಗಲಿ, ಆಪ್ಟಿಮಿಸ್ಟಿಕ್ ಅಂತ ಹೇಳ್ತೀವಿ, ಸೆಲ್ಫ್ ಕಾನ್ಫಿಡೆನ್ಸ್ ಆಗಲಿ, ಪೇಷನ್ಸ್ ಆಗಲಿ, ಮುನ್ನುಗ್ಗುವ ಸ್ವಭಾವ, ಯಾಕಂದರೆ ಇವರು ಧೈರ್ಯ ಕೂಡ ತುಂಬ ಇರುತ್ತೆ ಅಂತ ಹೇಳ್ಬೋದು. They are best suited for the teaching profession ಅಂತ ಹೇಳ್ತೀವಿ, because the communication is excellent. ಇವರಲ್ಲಿ ಒಂದು ಸೂಪರ್ ಪವರ್ ಇದ್ದೇ ಇದೆ, that is gifted by the God ಅಂತ ಹೇಳ್ತೀವಿ. ಸೊ ಈ ಗುರು ಹೇಗೆ ಎಲ್ಲರ ಜೀವನದಲ್ಲಿ ಸರಿ ತಪ್ಪು, ಕಷ್ಟ ಸುಖ ಹೇಳಿಕೊಟ್ಟು ಒಂದು ಒಳ್ಳೆಯ ಮಾರ್ಗದರ್ಶನ ನೀಡ್ತಾರೆ, ಅದೇ ಥರ ಗುಣಲಕ್ಷಣಗಳು ಈ ತ್ರೀ ಸೀರೀಸ್ ಪೀಪಲಲ್ಲಿ ಇದ್ದೇ ಇರುತ್ತೆ. ಯಾರ ಒಂದು ಸಜೆಷನ್ಸ್ ಕೇಳಿದಾಗ they will give the best advice. ಅದ್ರ ಜೊತೆ ಧೈರ್ಯವನ್ನು ತುಂಬಿ ಕೂಡ ಕಳಿಸ್ತಾರೆ ಅಂತ ಹೇಳ್ಬೋದು. ಇವರು ಅರ್ಲಿ ಏಜಿಂದ ಸ್ವಲ್ಪ ಸ್ಟ್ರಗ್ಲಿಂಗ್ ಜಾಸ್ತಿ, ಯಾಕಂದರೆ ಇವರು ಸೆಲ್ಫ್ ಎಫರ್ಟ್ನಿಂದ, ಸ್ವಂತ ದುಡಿಮೆಯಿಂದ ಒಂದು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡಿತಾರೆ ಅಂತ ಹೇಳ್ಬೋದು. ಯಾವುದೋ ಒಂದು ಗೋಲನ್ನು ರೀಚ್ ಮಾಡಬೇಕು ಅಂದಾಗ definitely they will reach that destination ಅಂತ ಹೇಳ್ಬೋದು, ಯಾಕಂದ್ರೆ because of the super power, ಅವ್ರ ನಾಲೆಜಿಂದ. ಆಮೇಲೆ ಇವ್ರು ತುಂಬ ಡಿಸಿಪ್ಲಿನ್ ಆಗಲಿ, ಆಮೇಲೆ ವೆರಿ ಅಥಾರಿಟಿ ಪರ್ಸ್ನಾಲಿಟಿ, ಆಮೇಲೆ ಪ್ಲ್ಯಾನಿಂಗ್ ಜಾಸ್ತಿ, ಟೈಮ್ ಸೆನ್ಸಿಟಿವ್ ಪರ್ಸನ್ ಕೂಡ, ಆಮೇಲೆ ಡಾಮಿನೇಟಿಂಗ್ ನೇಚರ್ ಕೂಡ ಇರುತ್ತೆ. ಯಾಕಂದರೆ ಯಾವುದೋ ಒಂದು ವರ್ಕ್ ಕೊಟ್ಟಾಗ ಶ್ರದ್ಧೆಯಿಂದ, ವಿತ್ ಕಾನ್ಸಂಟ್ರೇಷನಿಂದ ಆ ವರ್ಕನ್ನು ಆ ಟೈಮ್ಗೆ ಅವ್ರು ಕಂಪ್ಲೀಟ್ ಮಾಡಿ ಕೊಡ್ತಾರೆ ಅಂತ ಹೇಳ್ಬೋದು. ಯಾರೋ ಆರ್ಡರ್ ಮಾಡಿದ್ರು ಇವ್ರು ಕೂಡ ಇಷ್ಟ ಆಗಲ್ಲ, ಯಾಕಂದರೆ ಯಾರಿಗೂ ಕೂಡ ಇವ್ರು ಹಂಗೇನಲ್ಲಿ ಇರ್ಲಿಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ಇವ್ರು ಸ್ವಲ್ಪ ಸ್ವಾಭಿಮಾನಿ ಜಾಸ್ತಿ ಅಂತ ಹೇಳ್ಬೋದು, ತುಂಬ ಲಾಜಿಕಲ್ ಪೀಪಲ್ ಅಂತ ಹೇಳ್ಬೋದು, ಅನಾಲಿಟಿಕಲ್ ಸ್ಕಿಲ್ಸ್ ಕೂಡ ಜಾಸ್ತಿ ಅಂತ ಹೇಳ್ತೀನಿ. ಆಮೇಲೆ ಇವರು ಕೂಡ ತಮ್ಮ ಜೀವನದಲ್ಲಿ ಕೂಡ ನಾನು ಒಂದು ಹೆಸರನ್ನು ಗಳಿಸ್ಬೇಕು, ನೇಮ್ ಆ್ಯಂಡ್ ಫೇಮ್ ಮಾಡಬೇಕು ಅನ್ನೋದು ಇಷ್ಟ. ಸೊ ಇವರು ಯಾವಾಗಾದ್ರೂ ಸಮ್ ಫೇಮಸ್ ಆಗಲಿ, ಹೈ ಸ್ಟೇಟಸ್ ಪೀಪಲ್, ಶ್ರೀಮಂತರೊಂದಿಗೆ ಕೆಲಸ ಮಾಡಲಿಕ್ಕಾಗಲಿ, ಅವ್ರ ಜೊತೆ ಬೆರೆಯಲು ಕೂಡ ಇಷ್ಟ. ನಾನು ಲಕ್ಸುರಿಯಸ್ ಲೈಫನ್ನು ಲೀಡ್ ಮಾಡಬೇಕು, ಕಾಸ್ಟ್ಲಿ ಐಟಮ್ಸನ್ನು ಪರ್ಚೇಸ್ ಮಾಡಬೇಕು ಅನ್ನೋದು ಕೂಡ ಇಷ್ಟ. ಅದಕ್ಕೆ ಅವ್ರು ಖರ್ಚು ಕೂಡ ಮಾಡ್ತಾರೆ. ಸೊ ಅದಕ್ಕೆ ಬ್ಯಾಂಕ್ ಸೇವಿಂಗ್ಸ್ is must ಅಂತ ಹೇಳ್ತಾ ಇದ್ದೀನಿ. ಸೊ ಯಾವುದೋ ಒಂದು ಪ್ರಾಬ್ಲಮ್ ಇದ್ದಾಗ ಅದನ್ನು ಧೈರ್ಯದಿಂದ ಎದುರಿಸಿ ಅದಕ್ಕೊಂದು ಸೊಲ್ಯೂಷನ್ಸ್ ಕೂಡ ಕಂಡು ಹಿಡ್ದೇ ಹಿಡಿತಾರೆ ಅಂತ ಹೇಳ್ಬೋದು. ಆಮೇಲೆ ಹಿರಿಯರಿಗೆ ಒಂದು ಗೌರವ ಕೊಡೋದಾಗಲಿ, ಇವರು ಕೂಡ ಎಲ್ಲಿ ಹೋದರೂ ಕೂಡ ಇವ್ರ ಗೌರವ ಸಿಕ್ಕೇ ಸಿಗುತ್ತೆ. They easily mingle with the people ಅಂತ ಹೇಳ್ಬೋದು. ಚಾರಿಟಿ, ಆಮೇಲೆ ಡೊನೇಷನ್ ಮಾಡೋದಾಗಲಿ, ಸಂಘ ಸಂಸ್ಥೆಗಳಿಗೆ ಕೂಡ ಇಷ್ಟ. ಸ್ಪಿರಿಚುವಲ್ ನೇಚರ್ ಅಂತ ಹೇಳ್ಬೋದು. ದೇವರಲ್ಲಿ ಭಕ್ತಿ ಕೂಡ ಜಾಸ್ತಿ. ಇವರು not only multi tasking ಅಂತ ಹೇಳ್ಬೋದು, ಯಾಕಂದ್ರೆ ಮೋರ್ ದೆನ್ ಒನ್ ಬಿಸ್ನೆಸ್ ಮಾಡೋದು, ಜಾಬ್ ಜೊತೆ ಬಿಸ್ನೆಸ್, ಅಂದ್ರೆ ಮೂನ್ ಲೈಟಿಂಗ್ ಅಂತ ಹೇಳ್ತೀವಿ. ಆಮೇಲೆ ಇವ್ರು ಯಾವ ಫೀಲ್ಡ್ಗೆ ಇವ್ರು ಸೂಟ್ ಆಗ್ತಾರೆ ಅಂತಂದ್ರೆ ಟೀಚಿಂಗ್ ಆಗಲಿ, ಸೇಲ್ಸ್, ಮಾರ್ಕೆಟಿಂಗ್, ಬಿಸ್ನೆಸ್ ಅಂತ ಹೇಳ್ತೀವಿ, ಅಸ್ಟ್ರಾಲಜರ್ ಆಗಲಿ, ಕೋರ್ಟಲ್ಲಿ, ಮೆಡಿಸಿನ್ ಲೈನ್ ಅಂತ ಹೇಳ್ಬೋದು. ಆಮೇಲೆ ಇವರಿಗೆ ಮ್ಯೂಸಿಕ್ ಕೂಡ ತುಂಬ ಇಷ್ಟ. ಯಾರು ತಮ್ಮ ಜೀವನದಲ್ಲಿ ಶುಭ ಫಲಗಳನ್ನು ಕಾಣಬೇಕು, ಅಭಿವೃದ್ಧಿ ಕಾಣಬೇಕು, ನೇಮ್ ಆ್ಯಂಡ್ ಫೇಮನ್ನು ಗಳಿಸ್ಬೇಕು ಅನ್ನೋರು ಯಾವುದಾದ್ರೂ ಸಮ್ ರಾಯರ ಮಠ ಅಂತ ಹೇಳ್ತೀವಿ, ಯಾವುದೇ ಗುರುಗಳ ಮಠಕ್ಕೆ ಹೋಗಿ, ರಾಘವೇಂದ್ರ ಸ್ವಾಮಿ ಮಠ ಅಂತ ಹೇಳ್ಬೋದು, ಸಾಯಿಬಾಬಾ, ಆಮೇಲೆ ದಕ್ಷಿಣಾಮೂರ್ತಿ ಅನ್ನು ಆರಾಧನೆ ಮಾಡಿದಾಗ ಆಟೋಮ್ಯಾಟಿಕಲಿ ನೀವು ಶುಭ ಫಲಗಳನ್ನು ನೀವು ಕಾಣೇ ಕಾಣ್ತೀರಾ ಅಂತ ಹೇಳ್ಬೋದು. ಸೊ ಈ ತ್ರೀ ಸೀರೀಸ್ ಪೀಪಲ್ ಗುಣಲಕ್ಷಣಗಳು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Be healthy, keep smiling. Thanks for watching.